ದುಶ್ಚಟಗಳಿಂದ ದೂರ ಇರಬೇಕು, ಉತ್ತಮ ಆರೋಗ್ಯಕ್ಕೆ ಕ್ರೀಡೆ, ವ್ಯಾಯಾಮ, ದೈಹಿಕ ಕಸರತ್ತು ಮಾಡಬೇಕೆಂದು ಎಚ್.ಎನ್. ವಿಜಯಕುಮಾರ್ ಸಲಹೆ. ಹೌದು, ಸಾಲಿಗ್ರಾಮ ಪಟ್ಟಣದ ಚುಂಚನಕಟ್ಟೆ ರಸ್ತೆ ಪೇಟೆಹಳ್ಳ ಮೈದಾನದಲ್ಲಿ ಸಾಲಿಗ್ರಾಮ ಪ್ರಿಮಿಯರ್ ಲೀಗ್ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಮಾಜಿ ಮೂಡಾ ಅಧ್ಯಕ್ಷರು ಹಾಗೂ ಉದ್ಯಮಿ ಎಚ್.ಎನ್. ವಿಜಯಕುಮಾರ್ ಅವರು ಉದ್ಘಾಟಿಸಿ ಮಾತನಾಡಿದರು. ಇಂದಿನ ಪರಿಸ್ಥಿತಿಯಲ್ಲಿ ಕೆಲವು ಯುವಕರು ಮಾದಕ, ಮದ್ಯಪಾನ, ಧೂಮಪಾನ ಚಟಗಳಿಗೆ ಬಲಿಯಾಗುತ್ತಿದ್ದಾರೆ. ಹೆತ್ತವರು ಮಕ್ಕಳ ಮೇಲೆ ಅನೇಕ ಕನಸುಗಳನ್ನು ಇಟ್ಟುಕೊಂಡಿದ್ದಾರೆ. ಪೋಷಕರ ಕನಸುಗಳಿಗೆ ತೊಂದರೆ ಮಾಡದಂತೆ ಯುವಕರು ಎಚ್ಚರ ವಹಿಸಬೇಕು ಎಂದರು. ಶಾಲಾ ಕಾಲೇಜುಗಳಿಗೆ ತಪ್ಪದೇ ಹಾಜರಾಗಬೇಕು. ವಿದ್ಯಾರ್ಥಿಗಳು ಓದದೆ ಅನುತ್ತೀರ್ಣಗೊಂಡು ಅರ್ಧಕ್ಕೆ ಶಿಕ್ಷಣ ಬಿಡುತ್ತಿರುವುದು ಆತಂಕಕಾರಿ ಬೆಳವಣಿಗೆ. ಉಜ್ವಲ ಭವಿಷ್ಯಕ್ಕಾಗಿ ವಿದ್ಯಾಭ್ಯಾಸದ ಅವಧಿಯಲ್ಲಿ ಉತ್ತಮವಾಗಿ ಓದಬೇಕು, ನವಸಮಾಜ ನಿರ್ಮಾಣ ಮಾಡಬೇಕು ಎಂದು ಸಲಹೆ ನೀಡಿದರು. ಇಲ್ಲಿನ ಎಲ್ಲ ಕ್ರೀಡಾಪಟುಗಳು ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಕ್ರೀಡೆಗಳಲ್ಲಿ ಭಾಗವಹಿಸಿ ತಾಲೂಕಿನ ಕೀರ್ತಿ ಹೆಚ್ಚಿಸಿದ್ದಾರೆ. ಅನೇಕ ಮಹನೀಯರ, ಸಮಾಜ ಸಾಧಕರ ಆದರ್ಶಗಳನ್ನು ಯುವಕರು ಪಾಲಿಸಬೇಕು ಎಂದು ತಿಳಿಸಿದರು. ಆಟದಲ್ಲಿ ಸೋಲು ಗೆಲುವು ಸಹಜ, ಯಾರೂ ಗೊಂದಲ ಮಾಡಿಕೊಳ್ಳದೆ ಆಟವಾಡಿ ಎಂದರು. ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಭಾಗವಹಿಸಿದ 8 ತಂಡಗಳ ನಾಯಕರು ಹಾಗೂ ಕ್ರೀಡಾಪಟುಗಳನ್ನು ಪರಿಚಯ ಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪತ್ರ ಬರಹಗಾರ ರಾಜೀವ್, ಮೆಡಿಕಲ್ ರಾಜಣ್ಣ, ಆಯೋಜಕರಾದ ಯೋಗಾನಂದ, ಚೇತನ್, ನವೀನ್, ವಿವೇಕ್, ಸಂದೀಪ್, ಪುರುಷೋತ್ತಮ್, ಲಖನ್, ಡೈರಿ ಸಂದೀಪ್, ಕಿರಣ್, ಸಚಿನ್, ಯುವ ಮುಖಂಡ ಶ್ರೀನಿವಾಸ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಆಯಿತು. ಮತ್ತೆ ಕ್ರಿಕೆಟ್ ಎಲ್ಲ ನಿಮ್ಮ ಟೀಮ್ ಮತ್ತೆ ನಮ್ಮ ತಾಲೂಕ್ ಟೀಮ್ ಇರೋದ್ರಿಂದ ಯಾವುದೇ ರೀತಿ ಸಣ್ಣ ಪುಟ್ಟ ಗೊಂದಲ ಮಾಡ್ಕೊಳಕ್ ಹೋಗ್ಬೇಡಿ. ಸೋಲು ಗೆಲುವು ಎರಡೂ ಇರುತ್ತೆ. ಸೋತವರು ಖುಷಿ, ಮತ್ತೆ ಇನ್ನೊಂದು ಬಾರಿ ಸೋತವರು ಮುಂದೆ ಗೆಲ್ಲಿ, ಗೆದ್ದವರು ಏನು ಸಣ್ಣ ಪುಟ್ಟ ಮಾತಾಡ್ದಲೆ ವ್ಯವಸ್ಥೆ ಏನು ಗೊಂದಲ ಮಾಡ್ಕೊಳಕ್ ಹೋಗ್ಬೇಡಿ. ಇಲ್ಲಿ ಕರೆಸಿ ವ್ಯವಸ್ಥಿತವಾಗಿ ಒಂದು ಕ್ರಿಕೆಟ್ ಆಡಿಸಿ ಖುಷಿ ವಿಚಾರ ಆಗಿ, ಹಾಗೂ ನಮ್ಮ ಸ್ನೇಹಿತರಾದ ರಾಜೀವ್ ಅವರು ಬಂದಿದ್ದಾರೆ. ಏನು ಗೊಂದಲ ಮಾಡ್ಕೊಳ್ಳೋದಲ್ಲಿ ಆಡಿ ಅಂತ ಹೇಳ್ತಾ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನಮ್ಮನ್ನ ಇಲ್ಲಿ ಕರೆಸಿ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.